ನಮ್ಮ ಟಿಪ್ಪು ವದಂತಿ ಮತ್ತು ಸತ್ಯ ಸಂಗತಿ ಭಾಗ 1. ಯಾರು ಒಪ್ಪಲಿ ಬಿಡಲಿ, ಟಿಪ್ಪು ಎಂಬ ಹೆಸರೇ ಒಂದು ವಿಸ್ಮಯ. ಅವ ವಿವಾದ ಪುರುಷನಲ್ಲ, ಭಾರತದ ಇತಿಹಾಸದ ಸ್ವರ್ಣ ಪುರುಷ. ಇದು ಅನಗತ್ಯ ಹೊಗಳಿಕೆಯಲ್ಲ, ಉತ್ಪ್ರೇಕ್ಷೆಯೂ ಅಲ್ಲ. ಚರಿತ್ರೆಯ ಬಟ್ಟಲಲ್ಲಿ ವಿಷವೂ ಇದೆ, ಅಮೃತವೂ ಇದೆ. ಹುಡುಕಾಡುವ ಕೈ, ತಡಕಾಡುವ ಬೆರಳು ಎರಡನ್ನೂ ಎತ್ತಿಕೊಳ್ಳಬೇಕು. ಇತಿಹಾಸದ ಪುನರ್ವಿಮರ್ಶೆ ಹದವಾಗಿರಬೇಕು. ಎಡ ಬಲಗಳೆರಡನ್ನೂ ಸಮಾನವಾಗಿ ನೋಡುವ ಕಣ್ಣುಗಳಿರಬೇಕು. ಕರಾರುವಕ್ಕಾಗಿ 223 ವರ್ಷಗಳ ಹಿಂದೆ ಸರಿದು ಹೋದ ಭರತವರ್ಷದ ರಾಜನೊಬ್ಬನ ಚರಿತ್ರೆಯನ್ನು ವ್ಯಾಖ್ಯಾನಿಸುವಾಗ ಕೇವಲ ಕೇಸರಿಯ ಬಣ್ಣವನ್ನು ಮಾತ್ರವೇ ಮೆತ್ತಲು ಮುಂದಾಗಬಾರದು. ಟಿಪ್ಪುವಿನ ತಪ್ಪು ಒಪ್ಪುಗಳೆರಡನ್ನು ಒಪ್ಪವಾದ ಪಟ್ಟಿಯೊಳಗೆ ವಿಶ್ಲೇಷಿಸುವುದು ಮಾತ್ರವೇ ಸರಿಯಾದ ದಾರಿ. ಟಿಪ್ಪು ಮಹಾನ್ ಕ್ರೂರಿ, ಹಿಂದೂ ವೈರಿ, ದೇವಾಲಯಗಳ ಭಂಜಕ, ಇಸ್ಲಾಂ ಆರಾಧಕ, ಹಂತಕ, ಕನ್ನಡ ಭಾಷೆಯ ವಿನಾಶಕ ಎಂಬೆಲ್ಲ ಸುಳ್ಳು ವಿಶೇಷಕಗಳನ್ನು ಹಚ್ಚಿ ಹೀಗೆಳೆಯುವ ಕೆಲಸ ನಿರಂತರವಾಗಿ ನಡೆಯುತ್ತಲೇ ಇದೆ. ಟಿಪ್ಪು ರಾಜನಾಗಿದ್ದ ಎಂಬುದಕ್ಕಿಂತ ಮೊದಲು ಆತ ಒಬ್ಬ ಸಾಮಾನ್ಯ ಮನುಷ್ಯನೂ ಆಗಿದ್ದ ಎಂಬುದನ್ನು ದೂರುವ ಮಂದಿ ನೆನಪಿನಲ್ಲಿಟ್ಟುಕೊಳ್ಳಬೇಕು. ಎಲ್ಲರಲ್ಲೂ ಇದ್ದ ರಾಗ ದ್ವೇಷಗಳು, ವೈಯಕ್ತಿಕ ಹಿತಾಸಕ್ತಿ ಅವನಲ್ಲೂ ಇದ್ದವು ಎಂಬುದನ್ನು ಮನುಷ್ಯತ್ವದ ನೆಲೆಯಿಂದ ಅರ್ಥೈಸಿಕೊಳ್ಳಬೇಕು. ಹೀಗಾದಾಗ ಮಾತ್ರವೇ ಸುಗುಣ ದುರ್ಗುಣಗಳನ್ನು ಕಾಣಲು ಸಾಧ್ಯ, ಅಳೆಯಲು ಸಾಧ್ಯ. ಸ್ನೇಹಿತರೆ, ಇದು ನಮ್ಮ ಟಿಪ್ಪು ವದಂತಿ ಮತ್ತು ಸತ್ಯ ಸಂಗತಿ ಭಾಗ 1. ಲೇಖಕರು ಟಿ ಗುರುರಾಜ್, ಹಲೋ ಮೈಸೂರು.